ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಏನು ನಿರ್ದಿಷ್ಟಪಡಿಸಿದ ಹುದ್ದೆಗಳ ಪತ್ರಿಕೆ ಎರಡರಲ್ಲಿ ಬರ್ತಕ್ಕಂಥ ವಿವರಣಾತ್ಮಕ ಪ್ರಶ್ನೆಗಳಿಗೆ ಉತ್ತರ ನೀಡುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈ ವಿವರಣಾತ್ಮಕ ಉತ್ತರಗಳಿಗೆ ಸಂಬಂಧಪಟ್ಟಂಥ ಒಂದು ಎರಡನೇ ವಿಡಿಯೋ ಇದಾಗಿದೆ. ಎರಡು ಸಾವಿರದ ಇಪ್ಪತ್ತರ CRP ಪತ್ರಿಕೆ ಎರಡರಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಸಮೂಹ ಸಂಪನ್ಮೂಲ ಕೇಂದ್ರದಲ್ಲಿ ನಿರ್ವಹಿಸಬೇಕಾಗಿರುವ ಪ್ರಮುಖ ದಾಖಲೆಗಳು ಯಾವುವು ಅಂತೇಳಿ ಕೇಳಿದರೆ, ನೋಡಿ ಇಲ್ಲೊಂದಷ್ಟು ಪಟ್ಟಿ ಮಾಡಿದ್ದೇನೆ. ಶಾಲಾ ಭೇಟಿ ವರದಿಗಳು. ಸಿ ಆರ್ ಪಿ ಅವರು ತಮ್ಮ ಸಮೂಹದ ಅಡಿಯಲ್ಲಿ ಬರುವ, ಅಂದರೆ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಶಾಲೆಗೆ ಭೇಟಿ ನೀಡಿದಾಗ ಬರೆಯುವ ವರದಿಗಳು. ಇವು ಶಾಲೆಯ ಸ್ಥಿತಿ, ಶಿಕ್ಷಕರ ಬೋಧನಾ ವಿಧಾನ, ಮಕ್ಕಳ ಕಲಿಕಾ ಮಟ್ಟ, ಶಾಲಾ ದಾಖಲಾತಿ ಮತ್ತು ಹಾಜರಾತಿ, ಮೂಲಸೌಕರ್ಯಗಳು ಮತ್ತು ಶಾಲೆಯ ನಿರ್ದಿಷ್ಟ ಸಮಸ್ಯೆಗಳನ್ನು ದಾಖಲಿಸುತ್ತವೆ. ಜೊತೆಗೆ ಪ್ರತಿಯೊಂದು ಭೇಟಿಯ ದಿನಾಂಕ, ಭೇಟಿಯ ಉದ್ದೇಶ ಮತ್ತು ಮುಂದಿನ ಕ್ರಮಗಳನ್ನು ನಮೂದಿಸಲಾಗುತ್ತದೆ. ಹಾಗಾಗಿ ಒಂದನೇ ದಾಖಲೆ ಯಾವುದು? ಶಾಲಾ ಭೇಟಿ ವರದಿಗಳು. ಎರಡನೇದು ಶಿಕ್ಷಕರ ತರಬೇತಿ ದಾಖಲೆಗಳು. ಸಿ ಆರ್ ಸಿಯಲ್ಲಿ ಆಯೋಜಿಸಲಾದ ಎಲ್ಲ ತರಬೇತಿ ಕಾರ್ಯಕ್ರಮಗಳ ವಿವರಗಳು, ಜೊತೆಗೆ ಅವರ ತಮ್ಮ ವ್ಯಾಪ್ತಿಯ ಶಾಲೆಗಳಿಂದ ಬ್ಲಾಕ್ ಮಟ್ಟದ ತರಬೇತಿಗಳಿಗೆ ಹಾಜರಾಗಿರ್ತಕ್ಕಂಥ ಶಿಕ್ಷಕರ ವಿವರ, ಜಿಲ್ಲಾ ಮಟ್ಟದ ತರಬೇತಿಗಳಿಗೆ ಹಾಜರಾದಂಥ ಶಿಕ್ಷಕರ ವಿವರ, ಸಂಪನ್ಮೂಲ ವ್ಯಕ್ತಿಯಾಗಿ ಹಾಜರಾಗಿರ್ತಕ್ಕಂಥ ಶಿಕ್ಷಕರ ವಿವರಗಳ ಪಟ್ಟಿಯೂ ಕೂಡ ಇರಬೇಕಾಗತ್ತೆ. ಈ ಒಂದು ದಾಖಲೆಯಲ್ಲಿ ತರಬೇತಿಯ ದಿನಾಂಕ, ವಿಷಯ, ತರಬೇತಿದಾರರ ಹೆಸರು, ತರಬೇತಿಯಲ್ಲಿ ಭಾಗವಹಿಸಿದಂಥ ಶಿಕ್ಷಕರ ಪಟ್ಟಿ ಹಾಜರಾತಿ ಸಹಿತ ಈ ಒಂದು ದಾಖಲೆಯಲ್ಲಿ ಇರಬೇಕಾಗತ್ತೆ. ತರಬೇತಿಯ ಮೌಲ್ಯಮಾಪನ ಮತ್ತು ಪ್ರತಿಕ್ರಿಯೆ ಸಂಗ್ರಹಿಸಿದರೆ ಆ ದಾಖಲೆಗಳೂ ಕೂಡ ಇರಬೇಕಾಗತ್ತೆ. ಅಂದರೆ ಒಂದು ಫೀಡ್ಬ್ಯಾಕ್, ಒಂದು ತರಬೇತಿಯನ್ನು ಆಯೋಜನೆ ಮಾಡಿದ ನಂತರ ಆ ತರಬೇತಿಗೆ ಸಂಬಂಧಪಟ್ಟಂಥ ಒಂದು ಫೀಡ್ಬ್ಯಾಕನ್ನು ತೆಗೆದುಕೊಂಡರೆ ಅದರ ಒಂದು ದಾಖಲೆಯೂ ಕೂಡ ಶಾಲೆಯಲ್ಲಿ ಅಲ್ಲ ಕ್ಲಸ್ಟರ್ ಸೆಂಟರ್ನಲ್ಲಿ ಮೇಂಟೈನ್ ಮಾಡಬೇಕಾಗತ್ತೆ. ನೆಕ್ಸ್ಟ್, ಅನುತ್ತೀರ್ಣರಾದ ಮಕ್ಕಳ ಮಾಹಿತಿ ಅಥವಾ ಕಲಿಕಾ ಪ್ರಗತಿ ದಾಖಲೆ. ಅನುತ್ತೀರ್ಣ ಅನ್ನೋದಕ್ಕಿಂತಲೂ ಕೂಡ ಮಕ್ಕಳ ಕಲಿಕಾ ಪ್ರಗತಿ ದಾಖಲೆ ಇರಬೇಕಾಗತ್ತೆ. ಆ ಒಂದು ದಾಖಲೆಯಲ್ಲಿ ಏನಿರುತ್ತೆ? ಶಾಲೆಯಲ್ಲಿ ಗುರುತಿಸಲಾದ ಅನುತ್ತೀರ್ಣ ಅಥವಾ ಮ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಪಟ್ಟಿ. ನಾವು ಅನುತ್ತೀರ್ಣ ಅನ್ನೋದಕ್ಕಿಂತಲೂ ಕೂಡ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಪಟ್ಟಿಯನ್ನು ಮೇಂಟೈನ್ ಮಾಡಬೇಕು. ಅವರಿಗೆ ನೀಡಲಾದ ವಿಶೇಷ ಬೆಂಬಲ ಅಥವಾ ಉಪಚಾರ ಬೋಧನೆಗಳ ವಿವರ, ಅಂದರೆ ಪರಿಹಾರ ಬೋಧನೆಯನ್ನು ಏನು ನೀಡ್ತೀವಿ ಆ ಒಂದು ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಇರಬೇಕು. ಅವರ ಕಲಿಕಾ ಪ್ರಗತಿಯನ್ನು ನಿಯಮಿತವಾಗಿ ದಾಖಲಿಸುವ ಪ್ರಗತಿ ವರದಿಗಳು, ಅಂದರೆ ಪ್ರತಿ ತಿಂಗಳು ಆ ಮಗು ಯಾವ್ಯಾವ ಕಲಿಕಾ ಮಟ್ಟದಿಂದ ಯಾವ ಕಲಿಕಾ ಮಟ್ಟಕ್ಕೆ ಜಂಪ್ ಆದ ಎಂಬತಕ್ಕಂಥದ್ದು ಒಂದು ಮಾಹಿತಿಯೂ ಕೂಡ ಇರಬೇಕು. ಮುಂದಿನ ಒಂದು ದಾಖಲೆ ಏನಿಟ್ಕೋಬೇಕು ಸಿ ಆರ್ ಸಿಯಲ್ಲಿ ಅಂದರೆ ವಿದ್ಯಾರ್ಥಿಗಳ ದಾಖಲಾತಿ ಮತ್ತು ಹಾಜರಾತಿ ದಾಖಲೆಗಳು. ಇದರಲ್ಲಿ ಏನಿರಬೇಕು? ಸಮೂಹದ ಅಂದರೆ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಶಾಲೆಗಳಲ್ಲಿನ ವಿದ್ಯಾರ್ಥಿಗಳ ದಾಖಲಾತಿ ಸಂಖ್ಯೆಗಳು, ಅಂದರೆ ಸ್ಯಾಟ್ಸ್ ನಂಬರ್ ಮತ್ತು ಹಾಜರಾತಿಯ ವಿವರಗಳು ಇರಬೇಕು. ಡ್ರಾಪ್ಔಟ್ ಆಗಿರೋ ಆ್ಯಕ್ಚುಲಿ ಡ್ರಾಪ್ಔಟ್ ಆಗಿರೋ ಮಕ್ಕಳಿಗೆ ಸಂಬಂಧಪಟ್ಟಂತೆಯೇ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ದಾಖಲೆಯನ್ನು ಕೂಡ ನಿರ್ವಹಿಸಬೇಕಾಗಿರುತ್ತೆ.
ಡ್ರಾಪ್ಔಟ್ ಆಗಿರೋ ಮಕ್ಕಳ ಸಂಖ್ಯೆ ಮತ್ತು ಅವರನ್ನು ಪ ಮತ್ತೆ ಶಾಲೆಗೆ ಕರೆತರಲು ಕೈಗೊಂಡ ಕ್ರಮಗಳ ಬಗ್ಗೆ ಮಾಹಿತಿ ಇರಬೇಕು. ಇಡೀ ತಮ್ಮ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಎಷ್ಟು ಮಕ್ಕಳು ಡ್ರಾಪ್ಔಟ್ ಆಗಿದ್ದರು, ಯಾವ್ಯಾವ ಶಾಲೆಯವರು ಡ್ರಾಪ್ಔಟ್ ಆಗಿದ್ದರು, ಮತ್ತು ಅದರಲ್ಲಿ ಪುನಃ ಅವರನ್ನು ಶಾಲಾ ವ್ಯಾಪ್ತಿಗೆ ಕರೆತರಲು ಕೈಗೊಂಡಂಥ ಕ್ರಮಗಳೇನು, ಅದರಾಗೆ ಎಷ್ಟನ್ನು ಯಶಸ್ವಿಯಾಗಿದ್ದೇವೆ ಮತ್ತು ಅವರ ಕಲಿಕಾ ಪ್ರಗತಿ ಹೇಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂಥ ಒಂದು ದಾಖಲೆಯನ್ನು ಕೂಡ ಮೇಂಟೈನ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಮುಂದಿನ ಒಂದು ದಾಖಲೆ ಸಂಪನ್ಮೂಲಗಳ ದಾಸ್ತಾನು ಮತ್ತು ವಿತರಣಾ ದಾಖಲೆ. ಇದು ಏನಿರುತ್ತೆ, ಸಿ ಆರ್ ಸಿಯಲ್ಲಿ ಲಭ್ಯ ಇರುವ ಬೋಧನಾ ಕಲಿಕಾ ಸಾಮಗ್ರಿಗಳು, ಟಿ ಎಲ್ ಎಮ್ಸ್ ಅಥವಾ ಕಿಟ್ಗಳು, ಅಥವಾ ಗಣಿತ ಕಲಿಕಾ ಆಂದೋಲನದ ಕಿಟ್ಗಳಾಗಿರ್ಬೋದು, ನಲಿಕಲಿ ಕಿಟ್ಗಳಾಗಿರ್ಬೋದು, ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ನಲಿಕಲಿ ಇಂಗ್ಲೀಷಿಗೆ ಸಂಬಂಧಪಟ್ಟಂಥ ಕಿಟ್ ಆಗಿರ್ಬೋದು, ಇದನ್ನು ಮೇಂಟೈನ್ ಮಾಡಬೇಕು. ಮತ್ತು ಶೈಕ್ಷಣಿಕ ಕಿಟ್ಗಳು, ಕ್ರೀಡಾ ಸಾಮಗ್ರಿಗಳು ಇತ್ಯಾದಿಗಳ ದಾಸ್ತಾನು ಪಟ್ಟಿ. ಈ ಸಾಮಗ್ರಿಗಳನ್ನು ಶಾಲೆಗಳಿಗೆ ಅಥವಾ ಶಿಕ್ಷಕರಿಗೆ ಯಾವಾಗ, ಏನು ಮತ್ತು ಯಾರಿಗೆ ವಿತರಿಸಲಾಗಿದೆ ಎಂಬತಕ್ಕಂಥ ದಾಖಲೆಗಳು. ಅಂದರೆ ತಮ್ಮ ಕ್ಲಸ್ಟರ್ ವ್ಯಾಪ್ತಿಯ ಶಾಲೆಗಳಿಗೆ ಯಾವ್ಯಾವ ಕಲಿಕೋಪಕರಣಗಳನ್ನು ವಿತರಣೆ ಮಾಡಲಾಗಿದೆ ಎಂಬುದರ ಒಂದು ದಾಖಲೆಯನ್ನು ಕೂಡ ಆ ಕ್ಲಸ್ಟರ್ನಲ್ಲಿ ಮೇಂಟೈನ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಸಭೆಗಳ ನಡಾವಳಿಗಳು. ಸಿರ ಸಿ ಆರ್ ಸಿಯಲ್ಲಿ ನಡೆದ ಎಲ್ಲ ಸಭೆಗಳ ನಡಾವಳಿಗಳು ಇರಬೇಕು. ಉದಾಹರಣೆಗೆ ಶಿಕ್ಷಕರ ಮಾಸಿಕ ಸಭೆಗಳು ನಡೀತೀವಿ, ಶೇರಿಂಗ್ ಮೀಟಿಂಗ್ ನಡೆಯುತ್ತೆ, ಮತ್ತು ಹೆಡ್ ಮಾಸ್ಟರ್ಗಳ ಮೀಟಿಂಗ್ ನಡೆಯುತ್ತೆ, ಮತ್ತು ಶಾಲಾ ನಿರ್ವಹಣಾ ಸಮಿತಿ ಎಸ್ ಡಿ ಎಮ್ ಸಿ ಅವ್ರ ಮೀಟಿಂಗ್ ನಡೆಯುತ್ತೆ. ಅವುಗಳಿಗೆಲ್ಲ ಸಂಬಂಧಪಟ್ಟಂಥ ಒಂದು ನಡಾವಳಿಗಳನ್ನು ಮೇಂಟೈನ್ ಮಾಡಬೇಕು. ಜೊತೆಗೆ ಅದರಲ್ಲಿ ಆ ದಾಖಲೆಯಲ್ಲಿ ಆ ಸಭೆಯಲ್ಲಿ ಚರ್ಚಿಸಿದ ವಿಷಯಗಳೇನು, ಕೈಗೊಂಡಂಥ ನಿರ್ಧಾರಗಳು ಮತ್ತು ಮುಂದಿನ ಕಾರ್ಯಸೂಚಿಗಳನ್ನು ಆ ಒಂದು ದಾಖಲೆಯಲ್ಲಿ ನಾವು ದಾಖಲಿಸಿರಬೇಕಾಗತ್ತೆ. ಮುಂದಿನ ಒಂದು ದಾಖಲೆ ಮಾಸಿಕ ಅಥವಾ ತ್ರೈಮಾಸಿಕ ಅಥವಾ ವಾರ್ಷಿಕ ಪ್ರಗತಿ ವರದಿಗಳ ಒಂದು ದಾಖಲೆಯನ್ನು ಮೇಂಟೈನ್ ಮಾಡಬೇಕು. ಸಿ ಆರ್ ಪಿ ಅವರು ತಮ್ಮ ಕಾರ್ಯಕ್ಷಮತೆ ಮತ್ತು ಸಮೂಹದ ಶೈಕ್ಷಣಿಕ ಪ್ರಗತಿಯ ಕುರಿತು ಬಿ ಆರ್ ಸಿ ಅವರಿಗೆ ಅಥವಾ ಜಿಲ್ಲಾ ಮಟ್ಟದ ಪ್ರಾಧಿಕಾರಿಗಳಿಗೆ ಸಲ್ಲಿಸಬೇಕಾದಂಥ ನಿಯಮಿತ ವರದಿಗಳು ಮತ್ತು ಇವು ಸಾಧಿಸಿದ ಪ್ರಗತಿ, ಎದುರಿಸಿದ ಸವಾಲುಗಳು ಮತ್ತು ಮುಂದಿನ ಯೋಜನೆಗಳನ್ನು ಒಳಗೊಂಡಿರ್ತವೆ. ಇದರ ಜೊತೆಗೆ ಹಣಕಾಸು ನಿರ್ವಹಣಾ ದಾಖಲೆ, ಈ ಸಿ ಆರ್ ಸಿಗೆ ಲಭ್ಯವಿರುವ ಅನುದಾನಗಳು ಯಾವ್ಯಾವುದ ಕಾರ್ಯಕ್ರಮಗಳಾಗಿರ್ಬೋದು, ಸಿ ಆರ್ ಸಿಗೆ ಲಭ್ಯವಿರುವ ಅನುದಾನಗಳು ಮತ್ತು ಅವುಗಳ ವೆಚ್ಚದ ವಿವರಗಳು, ಖರೀದಿಗಳು, ಬಿಲ್ಗಳು, ವೋಚರ್ಗಳು ಮತ್ತು ಇತರ ಹಣಕಾಸು ಸಂಬಂಧಿತ ದಾಖಲೆಗಳನ್ನು ಕೂಡ ಇದರಲ್ಲಿ ನಿರ್ವಹಿಸಬೇಕಾಗಿರ್ತದೆ. ಅಂದರೆ ಸಿ ಆರ್ ಸಿಗೆ ಸೆಂಟರಿಗೆ ಬಿಡುಗಡೆಯಾದಂಥ ಅನುದಾನಗಳಿಗೆ ಸಂಬಂಧಪಟ್ಟಂಥ ವೋಚರ್ಗಳು, ರಸೀದಿಗಳು, ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ನಡವಳಿಗಳು ಕೂಡ ಮೇಂಟೈನ್ ಮಾಡಬೇಕಾಗತ್ತೆ. ಮುಂದಿನ ದಾಖಲೆ ಪತ್ರ ವ್ಯವಹಾರ ಮತ್ತು ಸುತ್ತೋಲೆಗಳು. ಬಿ ಆರ್ ಸಿ, ಡಯಟ್ ಅಥವಾ ಶಿಕ್ಷಣ ಇಲಾಖೆಯಿಂದ ಸಿ ಆರ್ ಸಿಗೆ ಬರುವ ಎಲ್ಲ ಸುತ್ತೋಲೆಗಳು, ಆದೇಶಗಳು ಮತ್ತು ಪತ್ರಗಳ ಫೈಲಿಂಗ್ ಇರಬೇಕು. ಸಿ ಆರ್ ಸಿಯಿಂದ ಇತರರಿಗೆ ಕಳಿಸಲಾದ ಪತ್ರಗಳ ಪ್ರತಿಗಳು. ಈ ದಾಖಲೆಗಳನ್ನು ನಿರ್ವಹಿಸುವುದು ಸಿ ಆರ್ ಪಿಗಳಿಗೆ ತಮ್ಮ ಕೆಲಸವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಮತ್ತು ಪ್ರಗತಿಯನ್ನು ಮೇಲ್ವಿಚಾರಣೆ ಮಾಡಲು ಮತ್ತು ಸಮಸ್ಯೆಗಳನ್ನು ಗುರುತಿಸಲು ಮತ್ತು ಅಗತ್ಯವಿರುವ ಬೆಂಬಲವನ್ನು ಒದಗಿಸಲು ಸಹಾಯ ಮಾಡುತ್ತದೆ.
ಸ್ನೇಹಿತರೆ, ಇದು ಈ ನಿರ್ದಿಷ್ಟಪಡಿಸಿದ ಹುದ್ದೆಗಳ ಪತ್ರಿಕೆ ಎರಡರಲ್ಲಿ ಬರ್ತಕ್ಕಂಥ ವಿವರಣಾತ್ಮಕ ಪ್ರಶ್ನೆಗಳಿಗೆ ಉತ್ತರಗಳು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ಈ C R P, B R P, E C O ಪರೀಕ್ಷೆಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ತಾವು ಅದನ್ನು ಕೂಡ ಬಳಸ್ಕೋಬೋದು. ಧನ್ಯವಾದಗಳು.